ಮಂಡ್ಯ ಜಿಲ್ಲೆಯ ಮಳವಳ್ಳಿಯಲ್ಲಿ ನೆಲಮಾಕನಹಳ್ಳಿ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ನಾಗೇಂದ್ರ ಹಾಗೂ ಉಪಾಧ್ಯಕ್ಷರಾಗಿ ಮರಿಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಗೆ ಬುಧವಾರ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ನಾಗೇಂದ್ರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಮರಿಸ್ವಾಮಿ ಇವರಿಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳಾದ ತ್ಯಾಗರಾಜ್ ಅವರು ಘೋಷಿಸಿದ್ದಾರೆ. ಇನ್ನು ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಮುಖಂಡರು ಹಾರ ತುರಾಯಿಗಳೊಂದಿಗೆ ಅಭಿನಂದಿಸಿದ್ರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷ ನಾಗೇಂದ್ರ ಅವರು, ತಮ್ಮನ್ನ ಅವಿರೋಧವಾಗಿ ಆಯ್ಕೆ ಸಹಕರಿಸಿದ ಎಲ್ಲ ನಿರ್ದೇಶಕರು ಹಾಗೂ ಇದಕ್ಕೆ ಸಹಕರಿಸಿದ ಎಲ್ಲ ಮುಖಂಡರಿಗೂ ತಮ್ಮ ಧನ್ಯವಾದಗಳನ್ನು ತಿಳಿಸಿ, ತಮ್ಮ ಅಧಿಕಾರ ಅವಧಿಯಲ್ಲಿ ಎಲ್ಲರ ಸಹಕಾರದೊಂದಿಗೆ ಸಂಘವನ್ನ ಇನ್ನಷ್ಟು ಅಭಿವೃದ್ಧಿಪಡಿಸುವುದರ ಜೊತೆಗೆ ಷೇರುದಾರ ರೈತರಿಗೆ ಉತ್ತಮ ಸೇವೆ ಒದಗಿಸಲು ಶ್ರಮಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ ಪುಟ್ಟಸ್ವಾಮಿ, ಲಿಂಗರಾಜು, ರಂಜಿತ್, ಬಸವರಾಜು, ಪುಟ್ಟೇಗೌಡ, ಅಂಕೇಗೌಡ, ನಿಂಗಮ್ಮ, ಚಿಕ್ಕತಾಯಮ್ಮ, ಮುಖಂಡರಾದ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಜವರೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದರಾಜು, ಭದ್ರೇಗೌಡ, ಹನುಮಗೌಡ, ನಾಗರಾಜು ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಈ ನೆಲಮಾಕನಹಳ್ಳಿ ಸೇವಾ ಸಹಕಾರ ಈ ನೆಲಮಾಕನಹಳ್ಳಿ ಸೇವಾ ಸಹಕಾರ ಸಂಘಕ್ಕೆ ನನ್ನನ್ನು ನೂತನವಾಗಿ ಅವಿರೋಧವಾಗಿ ಅಧ್ಯಕ್ಷರು ಆಯ್ಕೆ ಮಾಡಿದಂಥ ನಮ್ಮ ಮುಖಂಡರುಗಳಿಗೆ ಮತ್ತು ನಮ್ಮ ಸಂಘದ ಸದಸ್ಯರುಗಳಿಗೆ, ನೌಕರರಿಗೆ ಹಾಗೂ ಇಲ್ಲಿ ಎಲ್ಲ ಷೇರುದಾರರು ಮಿತ್ರರಿಗೆ ನನ್ನ ನಮಸ್ಕಾರಗಳು. ಮತ್ತು ಈ ಸಂಘದಲ್ಲಿ ಈ ನಮ್ಮದು ಈಗ ನಮ್ಮದು 5ನೇ ಚುನಾವಣೆ. ಈ 5ನೇ ಚುನಾವಣೆಯಲ್ಲಿ ಒಂದು 50 ಭಾಗದಷ್ಟು ನನಗೆ ಅನುಭವ ಇದೆ. ಹಂಗಾಗಿ ಈ ನಮ್ಮ ಏನು ಷೇರುದಾರರು ನಮ್ಮ ಮೇಲೆ ಇಟ್ಟಿರುವಂಥ ನಿರೀಕ್ಷೆನ ನಾವು ಮೀರಿ ಕೆಲಸ ಮಾಡಬೇಕು ಅನ್ನೋದು ನನ್ನ ಗುರಿಯಾಗಿದೆ. ಹಾಗಾಗಿ ಈ ಸಂಘಕ್ಕೆ ಈ ಇವತ್ತಿಂದ ನಾವು ಮನಸ್ಸು ಮತ್ತು ಇದನ್ನೆಲ್ಲ ಬಿಟ್ಟು ದುಡಿದು ನಾವು ಏನು ಅನ್ನೋದು ಈ ಸಂಘದ ಆರ್ಥಿಕವಾಗಿ ಬಿದ್ದಿರುವಂಥ ಸಂಘನ ನಾವು ಮೇಲೆತ್ತುವುದೇ ನಮ್ಮ ಗುರಿಯಾಗಿ ನಾವು ಪಣ ತೊಟ್ಟಿದ್ದೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಏನು ನಿರ್ದೇಶಕರ ಗಮನಕ್ಕೆ ತರದಂತೆ 25 ಲಕ್ಷನ ಡ್ರಾ ಮಾಡಿ ನಾವೆಲ್ಲ ಹೋರಾಟ ಮಾಡೋದ ತಕ್ಷಣದಲ್ಲೇ ಅದನ್ನು ವಾಪಸ್ ಮಾಡಿದ್ರು. ಅದನ್ನು ನಾವು ಡ್ರಾ ಮಾಡೋಂಗಿಲ್ಲ. ನಾವು ಡ್ರಾ ಮಾಡಿದ್ರೆ ಅದರಲ್ಲಿ ನಾವೇ ಬಡ್ಡಿ ಕಟ್ಟಬೇಕು, ಸಂಘನೇ ಕೂಡ ಅದಕ್ಕೆ ಬಡ್ಡಿ ಕಟ್ಟಬೇಕು. ನಮ್ಮಲ್ಲಿ ಈಗ ಏನು ಶೇರ್ ಅಮೌಂಟ್ ಇದೆ, ಆ ಶೇರ್ ಅಮೌಂಟ್ನಲ್ಲಿ ನಮ್ಮಲ್ಲಿ 40% ಮಾತ್ರ ದುಡಿಯೋ ಬಂಡವಾಳ ಇಟ್ಕೋಬೇಕು, 60%ನ DCCನಲ್ಲಿ ಇಡಬೇಕು. ಆ CC ದುಡ್ಡನ್ನೇ ಇವರು ಡ್ರಾ ಮಾಡಿದರು, ಅದು ಒಂದಾಯಿತು. ಮತ್ತು ಇವ್ರಿಗೆ GSTನಲ್ಲಿ ಎಷ್ಟು ಕಟ್ಟಬೇಕು ಏನು ಅಂತ GST ಮಾಹಿತಿನೇ ಇಲ್ದೇ ನಮ್ಮ ಸಂಘದಲ್ಲಿ ನಾವು ಮಾರಾಟ ಮಾಡಿದಂಥ ಗೊಬ್ಬರದ ಬಂದಂಥ ಲಾಭಕ್ಕೆ ಮಾತ್ರ GST ಕಟ್ಟಬೇಕಿತ್ತು ವಿನಃ ಇವರು ಖರೀದಿ ಮಾಡೋದಕ್ಕೆಲ್ಲ GST ಕಟ್ಟುವಂಥದ್ದೇನಿಲ್ಲ. 18 ಲಕ್ಷ ರೂಪಾಯಿ GSTನ ಕಟ್ಟಿ ಇವರು ನಮ್ದು ಇದ್ದುದು ಸ್ವಲ್ಪನೇ 40 ಚಿಲ್ಲರೆ ಇದು, ಅದಕ್ಕೆ ದಂಡ ಮತ್ತು ಅದರ ದಂಡ ಸೇರಿ 18 ಲಕ್ಷ ಈಗ GST ಕಟ್ಟಿದ್ದಾರೆ. ಹಂಗಾಗಿ ಸಂಘಕ್ಕೆ ಈ ಸಾರಿ 23.5 ಲಕ್ಷ ಲಾಸಲ್ಲಿದೆ ಈ ಸಂಘ. ಅದನ್ನು ನಾವು ಈಗ ನಮ್ಮದು ಇವತ್ತು ಮುಗಿದ ಮೇಲೆ ಮತ್ತೆ ನಾವು ಮೀಟಿಂಗ್ ಕರಿತೀವಿ. ಹಿಂದಿನ ಹಳೆ ರೆಗ್ಯುಲೇಷನ್ ಎಲ್ಲ ನಾವು ನೋಡ್ತೀವಿ, ಪರಿಷ್ಕರಣೆ ಮಾಡಿ ಯಾರು ಇದರಲ್ಲಿ ಆರೋಪಿಗಳಿರ್ತಾರೆ ಅವ್ರಿಗೆಲ್ಲ ಕಾನೂನು ರೀತಿಯಲ್ಲಿ ನಾವು ಹೋರಾಟ ಮಾಡಿ.